ಎಲ್ಲರಿಗೂ ನನ್ನ ನಮಸ್ಕಾರಗಳು. ಮಂಜುವಾಣಿ ಚಾನಲ್ಗೆ ಆದರದ ಸ್ವಾಗತ. ನಾನು ಇಂದಿನ ಸಂಚಿಕೆಯಲ್ಲಿ ಅರಿಶಿಣದ ಮಹತ್ವ ಮತ್ತು ಅದರ ಔಷಧೀಯ ಉಪಯೋಗಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ವೀಕ್ಷಕರೇ. ಅರಿಶಿಣವನ್ನು ಸಂಸ್ಕೃತದಲ್ಲಿ ಹರಿದ್ರ ಅಥವಾ ನಿಶಾ ಅಂತ ಕರೀತಾರೆ. ಇಂಗ್ಲೀಷ್ನಲ್ಲಿ ಟರ್ಮರಿಕ್ ಅಂತಾರೆ. ಇದರ ವೈಜ್ಞಾನಿಕ ಹೆಸರು ಅಂದರೆ ಸೈಂಟಿಫಿಕ್ ನೇಮ್ ಕುರ್ಕುಮಾ ಲೊಂಗ. ಭಾರತದ ಪ್ರಾಚೀನ ಸಂಭಾರ ಪದಾರ್ಥಗಳಲ್ಲಿ ಅರಿಶಿಣವೂ ಒಂದು. ವರ್ಗ ಭೇದವಿಲ್ಲದೆ ಎಲ್ಲ ಜನರು ಅಡುಗೆಯಲ್ಲಿ ಇದನ್ನು ಬಳಸುತ್ತಾರೆ. ಆಹಾರಕ್ಕೆ ಇದರಿಂದಾಗಿ ಅಡುಗೆಗೆ ವಿಶೇಷ ಸ್ವಾದ ಬರುತ್ತದೆ. ಪ್ರಪಂಚದಲ್ಲಿಯೇ ಭಾರತವು ಅತ್ಯಂತ ಹೆಚ್ಚು ಅರಿಶಿನ ಉತ್ಪಾದಿಸುತ್ತದೆ. ವಿಶ್ವದ ಅರಿಶಿಣದ ಬೇಡಿಕೆಯಲ್ಲಿ 80%ರಷ್ಟನ್ನು ಭಾರತದಲ್ಲಿಯೇ ಬೆಳೆಯಲಾಗುತ್ತದೆ. ವೇದಗಳಲ್ಲೂ ಅರಿಶಿಣದ ಬಗ್ಗೆ ಉಲ್ಲೇಖವಿದೆ. ಸಾಯಣನ ಪ್ರಕಾರ ಅರಿಶಿಣವನ್ನು ಜೇನುತುಪ್ಪ ಮತ್ತು ತುಪ್ಪದೊಂದಿಗೆ ತೆಗೆದುಕೊಳ್ಳುವುದರಿಂದ ಸ್ಮರಣಶಕ್ತಿ ಹೆಚ್ಚುತ್ತದೆ. ತೊನ್ನು ಇರುವವರಿಗೂ ಇದು ಒಳ್ಳೆಯದು. ಕೌಶಿಕನ ಪ್ರಕಾರ ಹಾವಿನ ವಿಷ ನಿವಾರಣೆ ಮಾಡುವಲ್ಲಿ ಇದು ಉತ್ತಮವಾದುದು. ಸುಶ್ರುತ ಹಾಗೂ ವಾಗ್ಭಟರು ಮಧುಮೇಹದಲ್ಲಿ ತುಂಬ ಪ್ರಯೋಜನಕಾರಿ ಎಂದಿದ್ದಾರೆ. ಇತ್ತೀಚಿನ ಸಂಶೋಧನೆಗಳು ಅರಿಶಿಣವು ಮಧುಮೇಹದಲ್ಲಿ ತುಂಬ ಪ್ರಯೋಜನಕಾರಿ ಎಂದು ಹೇಳಿದ್ದಾರೆ. ಆಂಟಿ ಆಕ್ಸಿಡೆಂಟ್ ಔಷಧಿ ದ್ರವ್ಯವೆಂಬುದು ದೃಢಪಟ್ಟಿದೆ. ಅರಿಶಿನವು ಕಂದು ಬಣ್ಣದ್ದಾಗಿರುತ್ತದೆ. ಬೇರುಗಳನ್ನು ಸಂಗ್ರಹಿಸಿ ಇಡಲು ರೈತರು ಅವುಗಳನ್ನು ಕುದಿಸಿ ಒಣಗಿಸಿದಾಗ ಅರಿಶಿನಕ್ಕೆ ಹಳದಿ ಬಣ್ಣ ಬರುತ್ತದೆ. ಅರಿಶಿಣದ ಕೊಂಬುಗಳಿಂದ ತೈಲವನ್ನು ತೆಗೆಯಲಾಗುತ್ತದೆ. ಈ ತೈಲ ಕೇಸರಿ ಹಳದಿ ಮಿಶ್ರಿತ ವಿಶಿಷ್ಟ ಸುವಾಸನೆಯುಳ್ಳದ್ದಾಗಿರುತ್ತದೆ. ಹತ್ತಿ ಬಟ್ಟೆಗಳಿಗೆ ಬಣ್ಣ ಹಾಕಲು, ಔಷಧಿಗಳಲ್ಲಿ, ಸೌಂದರ್ಯವರ್ಧಕಗಳಲ್ಲಿಯೂ ಇದನ್ನು ಬಳಸಲಾಗುತ್ತದೆ. ಅರಿಶಿಣ ಪುಡಿ ಜೀರ್ಣಕ್ರಿಯೆ ಹೆಚ್ಚಿಸುವಲ್ಲಿ, ರಕ್ತದೊತ್ತಡ ಇಳಿಸುವಲ್ಲಿ, ಶ್ವಾಸಕೋಶದ ತೊಂದರೆಗಳನ್ನು ತಗ್ಗಿಸುವಲ್ಲಿ, ಊತವನ್ನು ಕಡಿಮೆ ಮಾಡುವಲ್ಲಿ, ರೋಗ ನಿರೋಧಕ ಶಕ್ತಿ ಹೆಚ್ಚಿಸುವಲ್ಲಿ ಜೀವಾಣುರೋಧಕವಾಗಿ ಕಾರ್ಯನಿರ್ವಹಿಸುತ್ತದೆ ಎಂಬುದನ್ನು ಭಾರತದೆಲ್ಲೆಡೆ ನಡೆಯುತ್ತಿರುವ ಸಂಶೋಧನೆಗಳು ದೃಢಪಡಿಸಿವೆ. ಉಸಿರಾಟದ ತೊಂದರೆಯಿಂದ ಬಳಲುವವರಿಗೆ ಅರಿಶಿಣವನ್ನು 15ರಿಂದ 45 ದಿನ ನೀಡಿದಾಗ ಸುಲಭವಾಗಿ ಕಫದ ತೊಂದರೆಗಳು ಗುಣವಾಗುತ್ತವೆ. ಟ್ರೈಗ್ಲಿಸರೈಡ್ ಮಟ್ಟ ಕೂಡ ತಗ್ಗಿರುವುದು ದೃಢವಾಗಿದೆ. ದೇಹದ ಊತವನ್ನು ಕಡಿಮೆ ಮಾಡುತ್ತದೆ. ಬ್ರಿಟನ್, ಭಾರತ ಮತ್ತು ಅಮೆರಿಕ ದೇಶಗಳಲ್ಲಿ ನಡೆಸುತ್ತಿರುವ ಸಂಶೋಧನೆಗಳ ಪ್ರಕಾರ ಅರಿಶಿಣದಲ್ಲಿ ಕ್ಯಾನ್ಸರ್ ನಿರೋಧಕ ಅಂಶಗಳಿವೆ ಎಂದು ತಿಳಿದು ಬಂದಿದೆ.
ಈಗ ಅರಿಶಿಣದ ಔಷಧಿಯ ಉಪಯೋಗಗಳನ್ನು ನೋಡೋಣ. ಕಾಲು ಬೆರಳುಗಳ ನಡುವಿನ ಸಂದುಗಳಲ್ಲಿ ಉಂಟಾಗುವ ಫಂಗಸ್ಗೆ ಗೋರಂಟಿ ಎಲೆ 1 ಹಿಡಿ, 4 ಚಮಚ ಅರಿಶಿನ ಬೆರೆಸಿ ಅರೆದು ಹಚ್ಚಿಕೊಳ್ಳಬೇಕು. ದಿನಕ್ಕೆ 2 ಬಾರಿ ಹಚ್ಚಿಕೊಂಡಲ್ಲಿ 5-6 ದಿನಗಳಲ್ಲಿ ವಾಸಿಯಾಗುತ್ತದೆ. ನೆಗಡಿ, ಕೆಮ್ಮು. ಅರಿಶಿಣದ ಕೊನೆಯನ್ನು ತುಂಡು ಮಾಡಿ ತುಪ್ಪದಲ್ಲಿ ಹುರಿದು ಬಾಯಿಯಲ್ಲಿಟ್ಟು ಚಪ್ಪರಿಸುತ್ತಿರಬೇಕು. ಹಸಿ ಅರಿಶಿಣದ ರಸ ಮತ್ತು ಹಸಿ ಶುಂಠಿಯ ರಸವನ್ನು ಜೇನುತುಪ್ಪದಲ್ಲಿ ಬೆರೆಸಿ ಸೇವಿಸಬೇಕು. ಗಾಯ ಮತ್ತು ಹುಣ್ಣುಗಳಿಗೆ ಅರಿಶಿನ ಪುಡಿ ಮತ್ತು ಕರ್ಪೂರ ಎರಡನ್ನು ಬಿಸಿ ನೀರಿನಲ್ಲಿ ಬೆರೆಸಿ ಆ ನೀರಿನಿಂದ ಹುಣ್ಣು ಮತ್ತು ಗಾಯಗಳನ್ನು ಸ್ವಚ್ಛವಾಗಿ ತೊಳೆಯುವುದರಿಂದ ಬೇಗನೆ ವಾಸಿಯಾಗುತ್ತದೆ. ಅಲ್ಲದೆ ಗಾಯದ ಮೇಲೆಯೂ ಸ್ವಲ್ಪ ಅರಿಶಿನ ಪುಡಿ ಮತ್ತು ಕರ್ಪೂರ ಸಿಂಪಡಿಸಬೇಕು. ಸೌಂದರ್ಯವರ್ಧಕ. ಹಾಲಿನ ಕೆನೆಯಲ್ಲಿ ಸ್ವಲ್ಪ ಅರಿಶಿನ ಸೇರಿಸಿ ಮುಖಕ್ಕೆ ಹಚ್ಚುತ್ತಾ ಬಂದಲ್ಲಿ ಮುಖದ ಕಾಂತಿ ಹೆಚ್ಚುತ್ತದೆ. ದೇಹದ ದುರ್ಗಂಧ ನಿವಾರಕ. ಅರಿಶಿಣದ ನೀರಿನಲ್ಲಿ ಅದ್ದಿ ತೆಗೆದು ಒಣಗಿಸಿದ ಬಟ್ಟೆಗಳನ್ನು ಧರಿಸುವುದರಿಂದ ಬೆವರುವುದು ಕಡಿಮೆಯಾಗುವುದರೊಂದಿಗೆ ದೇಹದ ದುರ್ಗಂಧವೂ ಹೋಗುತ್ತದೆ. ಗ್ರಂಥಿಗಳ ಊತಕ್ಕೆ ಮದ್ದು. ಜ್ವರವಿರುವಾಗ ಮತ್ತು ದೇಹದಲ್ಲಿ ಸೋಂಕು ಇರುವಾಗ ಕಂಕುಳ ಸಂಧಿಯಲ್ಲಿ, ತೊಡೆ ಸಂಧಿಯಲ್ಲಿನ ಗ್ರಂಥಿಗಳು ಊದಿಕೊಳ್ಳುತ್ತವೆ. ಇದಕ್ಕೆ ಅರಿಶಿನ, ಸಾಸಿವೆ ಮತ್ತು ನಿಂಬೆ ರಸ ಸಮಭಾಗ ತೆಗೆದುಕೊಂಡು ನುಣ್ಣಗೆ ಅರೆದು ಹಚ್ಚುವುದರಿಂದ ಊತ, ನೋವು ಕಡಿಮೆಯಾಗುತ್ತದೆ. ರಕ್ತ ವೃದ್ಧಿಸುವ ಅರಿಶಿನ. ಅರಿಶಿನದಲ್ಲಿ ಕಬ್ಬಿಣಾಂಶ ಸಾಕಷ್ಟಿದೆ. 1 ಚಮಚ ಅರಿಶಿನ ಪುಡಿಯೊಂದಿಗೆ 1 ಚಮಚ ಜೇನು ಬೆರೆಸಿ ಸೇವಿಸುವುದರಿಂದ ಹಿಮೋಗ್ಲೋಬಿನ್ ಹೆಚ್ಚುತ್ತದಲ್ಲದೆ ದೇಹದಲ್ಲಿ ರೋಗ ನಿರೋಧಕ ಶಕ್ತಿ ವೃದ್ಧಿಸುತ್ತದೆ. ಅರಿಶಿನ, ನೆಲ್ಲಿಕಾಯಿ ಪುಡಿ, ಕಾಳು ಮೆಣಸಿನ ಪುಡಿಯನ್ನು ಹಾಲಿನಲ್ಲಿ ಹಾಕಿಕೊಂಡು ಬೆಲ್ಲ ಬೆರೆಸಿ ಕುಡಿಯುವುದರಿಂದಲೂ ಹಿಮೋಗ್ಲೋಬಿನ್ ಅಂಶ ಹೆಚ್ಚುತ್ತದೆ. ಚರ್ಮ ರೋಗ ನಿವಾರಕ. ತುರಿಕೆ, ಕಜ್ಜಿಗಳಿಗೆ ಅರಿಶಿಣದ ಜೊತೆಗೆ ಬೇವಿನ ಮರದ ತೊಗಟೆ ಸೇರಿಸಿ ಕೊಬ್ಬರಿ ಎಣ್ಣೆಯಲ್ಲಿ ಕುದಿಸಿ ಶೋಧಿಸಿ ಹಚ್ಚಿಕೊಂಡರೆ ನವೆ ಕಡಿಮೆಯಾಗುತ್ತದೆ. ಅಲ್ಲದೆ ಅರಿಶಿನ ಮತ್ತು ಬೇವಿನೆಲೆ ಹಾಕಿ ಕುದಿಸಿದ ನೀರಿನಿಂದ ಸ್ನಾನ ಮಾಡುವುದು ಉತ್ತಮ ಹಾಗೂ ಪರಿಣಾಮಕಾರಿ. ಸೀಬೆ ಎಲೆಯೊಂದಿಗೆ ಅರಿಶಿನ ಬೆರೆಸಿ ನುಣ್ಣಗೆ ಅರೆದು ಲೇಪಿಸಿ ಸ್ನಾನ ಮಾಡಬೇಕು. ಗಂಟಲು ಬೇನೆ ಮತ್ತು ಮದ್ದು.
ಒಂದು ಚಮಚ ಅರಿಶಿಣವನ್ನು ಒಂದು ಲೋಟಕ್ಕೆ ಬಿಸಿ ಹಾಲಿಗೆ ಹಾಕಿ ಖಾಲಿ ಹೊಟ್ಟೆಗೆ ದಿನಕ್ಕೆರಡು ಬಾರಿ ಸೇವಿಸಬೇಕು. ಅರಿಶಿನ, ಜೀರಿಗೆ, ಮೆಣಸು, ಧನಿಯಾ ಸೇರಿಸಿ ಕಷಾಯ ಮಾಡಿ ಕುಡಿದಾಗ ಗಂಟಲು ನೋವು ತಗ್ಗುವುದು. ಜಂತು ಹುಳ ನಿವಾರಕ. ಒಂದು ಲೋಟ ನೀರಿಗೆ ಸ್ವಲ್ಪ ಉಪ್ಪು ಮತ್ತು ಅರ್ಧ ಚಮಚ ಅರಿಶಿನ ಪುಡಿ ಬೆರೆಸಿ ಖಾಲಿ ಹೊಟ್ಟೆಗೆ ಸೇವಿಸಿದರೆ ಜಂತುಹುಳು ನಿವಾರಣೆಯಾಗುತ್ತದೆ. ಇದನ್ನು 7 ದಿವಸ ಸೇವಿಸಬೇಕು. ಸಕ್ಕರೆ ಕಾಯಿಲೆ. ಆರಂಭದ ಹಂತದಲ್ಲಿರುವ ಸಕ್ಕರೆ ಕಾಯಿಲೆಯುಳ್ಳವರು ಪ್ರತಿದಿನ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿ ನೀರಿಗೆ ಒಂದು ಚಿಟಿಕೆ ಅರಿಶಿನ ಹಾಕಿ ಕುಡಿಯುವುದರಿಂದ ಸಕ್ಕರೆ ಕಾಯಿಲೆ ಬಹುಬೇಗ ನಿಯಂತ್ರಣಕ್ಕೆ ಬರುತ್ತದೆ. ಒಣಕೆಮ್ಮು. ಧನಿಯಾ, ಅರಿಶಿನ, ಬೆಲ್ಲ, ಜೀರಿಗೆ ಹಾಕಿ ಕುದಿಸಿ ಕಷಾಯ ತಯಾರಿಸಿ ಕುಡಿಯುವುದರಿಂದ ಒಣಕೆಮ್ಮು ವಾಸಿಯಾಗುತ್ತದೆ. ಟ್ರಾನ್ಸಿಲೈಟಿಸ್. ಪದೇ ಪದೇ ಟ್ರಾನ್ಸಿಲೈಟಿಸ್ ತೊಂದರೆಗೊಳಗಾಗುವವರು ಅರಿಶಿನ, ನೆಲ್ಲಿಕಾಯಿ, ಮೆಣಸು, ಜೀರಿಗೆ, ಧನಿಯಾ, ಶುಂಠಿ ಇವುಗಳನ್ನು ಪುಡಿ ಮಾಡಿ ಜೇನುತುಪ್ಪದಲ್ಲಿ ಬೆರೆಸಿ 3 ತಿಂಗಳು ಸೇವನೆ ಮಾಡಬೇಕು. ಹರಿದ್ರಾಖಂಡ. ಬೆಲ್ಲ ಇಲ್ಲವೇ ಸಕ್ಕರೆ ಪಾಕದಲ್ಲಿ ಅರಿಶಿನ ಪುಡಿ ಹಾಕಿ ಹರಿದ್ರಾಖಂಡ ತಯಾರಿಸಿ ಇಟ್ಟುಕೊಂಡು ನೆಗಡಿ, ಕೆಮ್ಮು, ಗಂಟಲು ನೋವು ಇರುವಾಗ ಬೆಳಗ್ಗೆ ಹಾಗೂ ರಾತ್ರಿ ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿ ಹಾಲು ಇಲ್ಲವೇ ಬಿಸಿ ನೀರಿಗೆ ಒಂದು ಚಮಚ ಹರಿದ್ರಾಖಂಡ ಹಾಕಿ ಕುಡಿದಲ್ಲಿ ಕಡಿಮೆಯಾಗುತ್ತದೆ. ಆಯುರ್ವೇದ ಔಷಧಿ ಅಂಗಡಿಗಳಲ್ಲಿ ಸಿದ್ಧ ಔಷಧಿಯೂ ದೊರೆಯುತ್ತದೆ. ಅಲರ್ಜಿಯಿಂದ ಗಂಧೆ ದಂದುಗಳಾಗಿದ್ದಲ್ಲಿ ಅರಿಶಿಣದ ಪೇಸ್ಟ್ ಹಚ್ಚಿ ಅರ್ಧ ಗಂಟೆ ಬಿಟ್ಟು ಸ್ನಾನ ಮಾಡಬೇಕು. ಮುಖದಲ್ಲಿನ ರೋಮ ನಿವಾರಣೆ. ಅರಿಶಿನ ಅರೆದು ಮುಖಕ್ಕೆ ಹಾಕಿ ಸ್ನಾನ ಮಾಡುವುದರಿಂದ ಮುಖದಲ್ಲಿನ ರೋಮಗಳು ಬೆಳವಣಿಗೆ ತಗ್ಗುತ್ತದೆ. ಜೀರ್ಣಶಕ್ತಿ. ಅರ್ಧ ಚಮಚ ಶುದ್ಧ ಅರಿಶಿನ ಪುಡಿಯನ್ನು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಒಂದು ಲೋಟ ಬಿಸಿ ನೀರಿಗೆ ಹಾಕಿ ಕುಡಿಯಬೇಕು. ಯಕೃತ್ ಕಾರ್ಯ ಚುರುಕುಗೊಳ್ಳಲು, ಜೀರ್ಣಶಕ್ತಿ ವರ್ಧಿಸಲು, ದೇಹದಲ್ಲಿನ ವಿಷವಸ್ತು ಹೊರಹಾಕಲು ಇದು ಉಪಯುಕ್ತ. ಜ್ವರ. ಬಿಟ್ಟು ಬಿಟ್ಟು ಜ್ವರ ಬರುತ್ತಿದ್ದರೆ ಅರಿಶಿಣದ ಕಷಾಯ ಕುಡಿಯಬೇಕು. ಹೊಟ್ಟೆಯುಬ್ಬರ, ಉಳಿತೇಗು. ದಿನಕ್ಕೆರಡು ಬಾರಿ ಒಂದು ಲೋಟ ಬಿಸಿ ನೀರಿನಲ್ಲಿ ಒಂದು ಚಮಚ ಅರಿಶಿನ ಪುಡಿ ಹಾಕಿ ಕುಡಿಯಬೇಕು. ಕೀಲು ನೋವು. ಅರಿಶಿನದೊಂದಿಗೆ ನಿಂಬೆ ರಸ ಬೆರೆಸಿ ಸ್ವಲ್ಪ ಬಿಸಿ ಮಾಡಿ ನೋವಿರುವ ಭಾಗಕ್ಕೆ ಲೇಪಿಸಬೇಕು. ಅಮ್ಮ ಅಂದರೆ ಚಿಕನ್ ಪಾಕ್ಸ್. ಮಕ್ಕಳಲ್ಲಿ ಅಮ್ಮ ಕಾಣಿಸಿಕೊಂಡಾಗ ನೀರಿನಲ್ಲಿ ಅರಿಶಿನ ಪುಡಿ ಬೆರೆಸಿ ದೇಹಕ್ಕೆ ಲೇಪಿಸಬೇಕು. ಮೂಲವ್ಯಾಧಿ. ಅರಿಶಿನ, ಈರುಳ್ಳಿ ಮತ್ತು ಸಾಸಿವೆಯನ್ನು ಅರೆದು ಮೂಲವ್ಯಾಧಿಯ ಮೊಳಕೆಗಳಿಗೆ ಬಿಸಿ ಮಾಡಿ ಲೇಪಿಸಬೇಕು. ನೆಗಡಿ ಅಥವಾ ಶೀತ, ಅರಿಶಿಣದ ಕೊನೆಯನ್ನು ಕೆಂಡದ ಮೇಲೆ ಹಾಕಿ ಹೊಗೆ ಎಳೆದುಕೊಳ್ಳಬೇಕು. ಕಾಮಾಲೆ, 1 ಚಮಚ ಅರಿಶಿಣವನ್ನು ಬಿಸಿ ಹಾಲಿಗೆ ಬೆರೆಸಿ ಕುಡಿಯಬೇಕು. ದಂತರೋಗಗಳು, ಅರಿಶಿಣವನ್ನು ಸುಟ್ಟ ನಂತರ ಬರುವ ಪುಡಿಯಿಂದ ಹಲ್ಲುಜ್ಜಿದಲ್ಲಿ ಹುಳುಕು ಹಲ್ಲು ಮತ್ತು ಇತರ ಹಲ್ಲಿನ ತೊಂದರೆಗಳು ಮರೆಯಾಗುತ್ತವೆ. ಪಿತ್ತಕೋಶದ ಕಲ್ಲುಗಳು, ಅರಿಶಿಣವು ಪಿತ್ತಕೋಶದ ಕಲ್ಲುಗಳು ಇರುವವರಿಗೆ ಉಪಯುಕ್ತ. ನಂಜು ನಿರೋಧಕ, ಅರಿಶಿಣದ ಚಂಚಲ ತೈಲ ನಂಜು ನಿರೋಧಕ ಕೆಲಸ ಮಾಡುತ್ತದೆ. ಮೊಡವೆ, ಹರಿಹರೆಯದವರನ್ನು ಕಾಡುವ ಮೊಡವೆಗಳಿಗೆ ಅರಿಶಿಣ ಲೇಪಿಸುವುದರಿಂದ ವಾಸಿಯಾಗುತ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ಅರಿಶಿಣದ ಮಹತ್ವ ಮತ್ತು ಅದರ ಔಷಧಿಯ ಉಪಯೋಗಗಳನ್ನು ನಾವು ಈ ವಿಡಿಯೋದಲ್ಲಿ ತಿಳ್ಕೊಂಡ್ವಿ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇಂದಿನ ಸಂಚಿಕೆಯನ್ನು ಮುಕ್ತಾಯಗೊಳಿಸೋಣ. ಇಂತಹ ಮತ್ತಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಎಲ್ಲರಿಗೂ ಶುಭವಾಗಲಿ. ನಮಸ್ತೆ.